ಗಗನದಿಂದ ಧುಮ್ಮಿಕ್ಕಿ ಹರಿಯುವ ಕಾವೇರಿಯ ನೈಸರ್ಗಿಕ ಸೊಬಗಿನ ಸೌಂದರ್ಯವನ್ನು ಪ್ರವಾಸಿಗರು ಕಣ್ತುಂಬಿಕೊಳ್ಳುವುದರ ಜೊತೆಗೆ ಗಗನಚುಕ್ಕಿ ಜಲಪಾತ ಪ್ರವಾಸಿ ತಾಣವನ್ನು ವಿಶ್ವಮಟ್ಟದಲ್ಲಿ ಪ್ರಚಾರಪಡಿಸಲು ಹಮ್ಮಿಕೊಂಡಿರುವ ಗಗನಚುಕ್ಕಿ ಜಲಪಾತೋತ್ಸವವು ಮಳವಳ್ಳಿ ತಾಲೂಕಿನ ಶಿವನಸಮುದ್ರ ಗಗನಚುಕ್ಕಿ ಜಲಪಾತದ ಆವರಣದಲ್ಲಿ ಸೆಪ್ಟೆಂಬರ್ 14 ಮತ್ತು 15ರಂದು ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಶಾಸಕ ಪಿಎಂ ನರೇಂದ್ರ ಸ್ವಾಮಿ ತಿಳಿಸಿದರು. ಗಗನಚುಕ್ಕಿ ಜಲಪಾತದ ಬಳಿ ಲೋಗೋವನ್ನು ಶಾಸಕರು ಅನಾವರಣಗೊಳಿಸಿ ಬಳಿಕ ಲಕ್ಷದ್ವೀಪ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಪ್ರವಾಸಿಗರನ್ನು ಆಕರ್ಷಣೆ ಮಾಡಲು ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸುವ ಹಿನ್ನೆಲೆಯಲ್ಲಿ ಜಲಪಾತೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಯುವ ಪೀಳಿಗೆ ಆಕರ್ಷಣೆ ಒಳಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಜಲಪಾತೋತ್ಸವ ಆಗಮಿಸುವುದರಿಂದ ಪ್ರವಾಸಿ ತಾಣದ ಬಗ್ಗೆ ನಾಡಿನಾದ್ಯಂತ ಹೆಚ್ಚು ಪ್ರಚಾರಗೊಳ್ಳಲಿದೆ ಎಂದು ಹೇಳಿದರು. ಕಾರ್ಯಕ್ರಮದ ವಿವರ ನೀಡಿದ ಅವರು, ಸೆಪ್ಟೆಂಬರ್ 14ರಂದು ಮಲ್ಲಿಕ್ಯಾತನಹಳ್ಳಿ ರಾಮಮಂದಿರದಿಂದ ಜಲಪಾತದವರೆಗೆ ವಿವಿಧ ಜಾನಪದ ಕಲಾವಿದರ ಪ್ರದರ್ಶನದ ಮೆರವಣಿಗೆ ನಡೆಯಲಿದೆ. ಸಂಜೆ 6 ಗಂಟೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಸಚಿವರು ಹಾಗೂ ಶಾಸಕರು ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಜಲಪಾತೋತ್ಸವಕ್ಕೆ ಸಾರ್ವಜನಿಕರನ್ನು ಸೆಳೆಯಲು ಬೆಳಿಗ್ಗೆ 11ರಿಂದ ರಾತ್ರಿ 11ರವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಬೆಳಗಿನ ಸಮಯದಲ್ಲಿ ಸ್ಥಳೀಯ ಜಾನಪದ ಕಲಾವಿದರಿಗೆ ಅವಕಾಶ ಕಲ್ಪಿಸಲಾಗಿದ್ದು, ಸಂಜೆ 5 ಗಂಟೆಯ ನಂತರ ನಾಡಿನ ಹೆಸರಾಂತ ಕಲಾವಿದರಿಂದ ಸಂಗೀತ ರಸಸಂಜೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. 2 ದಿನಗಳ ಕಾಲ ನಡೆಯಲಿರುವ ವಿಶೇಷ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಕೋರಿದರು.
ನಾವು ನಮ್ ತೋರ್ಸ್ತೀನಿ. ಕುಡಿಸ್ತಾ ಒಂದೊಂದು ಫೋಟೋ ಬರ್ತೀನಿ ನಾನು.
ಸರ್, ಈ ಕಡೆ ಸರ್.
ಓಕೆ. ಆಯ್ತಪ್ಪ ನಿಂದು.
2024.
ಚಲುವರಾಜು, ಬನ್ನಿ, ನಿಮ್ಮ ಚೇರ್ ಎತ್ತಿ ಮಾತಾಡಿ.
ಸೆಪ್ಟೆಂಬರ್ 14 ಮತ್ತು 15ರಂದು ಮಳವಳ್ಳಿ ತಾಲೂಕಿನ ಗಗನಚುಕ್ಕಿಯಲ್ಲಿ ಪ್ರವಾಸಿಗರನ್ನ ಆಕರ್ಷಣೆ ಮಾಡಲಿಕ್ಕೆ ಮತ್ತು ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಪ್ರಕೃತಿ ದತ್ತವಾದಂಥ ಈ ಒಂದು ಸೊಬಗನ್ನು ಜನತೆಗೆ ಉಣಬಡಿಸೋದಕ್ಕೆ, ಅದರ ದೃಶ್ಯವನ್ನು ಸವಿಯೋದಕ್ಕೆ ಒಂದು ಮುಕ್ತವಾದಂಥ ಅವಕಾಶವನ್ನು ಹೆಚ್ಚಿನ ಪ್ರವಾಸಿಗರ ಜೊತೆಯಲ್ಲಿ ಆಕರ್ಷಣೀಯವಾದಂಥ ಕಾರ್ಯಕ್ರಮಗಳ ಜೊತೆಯಲ್ಲಿ ಪ್ರಚಾರ ಪಡಿಸ್ತಕ್ಕಂಥ ಉದ್ದೇಶ ಇದೆ. ಇದರಲ್ಲಿ 2 ದಿನ ಕಾರ್ಯಕ್ರಮ ಅಷ್ಟೊಂದು ಅದ್ದೂರಿತ್ತಲ್ಲ ಅಂತ ಹಲವಾರು ಜನ ಹಲವಾರು ಸಂದರ್ಭಗಳಲ್ಲಿ ನಾವು ಜಲಪಾತೋತ್ಸವ ಮಾಡಿದಾಗಲೆಲ್ಲ ಮಾತಾಡಿದ್ವಿ. ಒಂದು ಪ್ರದೇಶದ ಮಹತ್ವವನ್ನು ಸಾರಲಿಕ್ಕೆ, ಜೊತೆಯಲ್ಲಿ ಅದರ ಅಭಿವೃದ್ಧಿಯನ್ನು ಮಾಡ್ತಾ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯವನ್ನು ನೀಡ್ತಾ ಅತಿ ಅವಶ್ಯಕವಾದಂಥ ಅಭಿವೃದ್ಧಿಯಲ್ಲಿ ಈ ಪ್ರವಾಸಿ ತಾಣವನ್ನು ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಉದ್ದೇಶದಲ್ಲಿ ಈ ಎಲ್ಲ ಕಾರ್ಯಕ್ರಮವನ್ನು ಮಾಡ್ತಾರೆ. ಯುವ ಪೀಳಿಗೆ ಹೆಚ್ಚಿನ ರೀತಿಯಲ್ಲಿ ಆಕರ್ಷಣೆ ಆಗೋದು ಈ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸಿದಾಗ ಆ ಮೂಲಕ ಪ್ರಚಾರ ನಾಡಿನೆಲ್ಲೆಡೆ ಆಗ್ತದೆ. ಎಲ್ಲ ವಯೋಮಾನದ ಪ್ರವಾಸಿಗರನ್ನ ಆಹ್ವಾನಿಸುವಂಥ ಸಂದರ್ಭದಲ್ಲಿ ಅವ್ರಿಗೆ ಇಲ್ಲಿ ಊಟ ವಸತಿ ವ್ಯವಸ್ಥೆ ತುಂಬ ತೊಡಕಾಗಿದೆ. ನಾವು ಆಹ್ವಾನ ಕೊಟ್ಬಿಟ್ಟು ಎಲ್ಲ ಜನರು ಬಂದಾಗ ಕುಡಿಯೋ ನೀರೇ ಇರಲಿಲ್ಲ, ಊಟಕ್ಕೆ ಸಮಸ್ಯೆ ಆಯಿತು ಅಥವಾ ಏನೂ ಸಿಗಲಿಲ್ಲ ಅನ್ನೋಂಥ ಸಮಸ್ಯೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಬರ್ತಕ್ಕಂಥ ಎಲ್ಲ ಪ್ರವಾಸಿಗರಿಗೆ ಉಚಿತವಾಗಿ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಅದರ ವ್ಯವಸ್ಥೆಯನ್ನು ಮಾಡೋದಕ್ಕೆ ಜವಾಬ್ದಾರಿಯನ್ನು ಜಿಲ್ಲಾಡಳಿತದ ಮುಖಾಂತರ ಸರ್ಕಾರದ ಜವಾಬ್ದಾರಿಯಲ್ಲಿ ಈ ಕೆಲಸವನ್ನು ಮಾಡ್ತಾರೆ. ಈಗಾಗಲೇ ನೀವು ನೋಡಿರ್ತಕ್ಕಂಥ ರೀತಿಯಲ್ಲಿ ನಾನು ಹಿಂದೆ ಶಾಸಕನಾಗಿದ್ದಾಗಲೂ ಮತ್ತು ಈಗಲೂ ಕೂಡ ಈ ಒಂದು ಪ್ರವಾಸಿ ತಾಣದ ವೀಕ್ಷಣೆಯ ಸ್ಥಳದ ಅಭಿವೃದ್ಧಿಗೆ ಅನುದಾನವನ್ನು ಹಂತ ಹಂತವಾಗಿ ಒಂದ್ಸಾರಿ 3 ಕೋಟಿ, ಒಂದ್ಸಾರಿ 5 ಕೋಟಿ, ಮತ್ತೆ ಇನ್ನೊಂದ್ಸಾರಿ 3 ಕೋಟಿ ಈ ಥರ ಎಲ್ಲ ಕೊಟ್ಟಿದ್ದೀನಿ. ಈಗಲೂ ಹೆಚ್ಚುವರಿ ಅನುದಾನದ ಬಿಡುಗಡೆಗೆ ಕೋರಿದ್ದೇನೆ. ಈ ಒಂದೇ ಬಾರಿ ನಮಗಿಲ್ಲಿ ಒಂದು ವಸತಿ ಸೌಕರ್ಯಕ್ಕೋಸ್ಕರ ಸರ್ಕಾರದ್ದೇ ಒಂದು ಏನು ಯಾತ್ರಿ ನಿವಾಸವನ್ನು ಮಾಡಬೇಕು ಅನ್ನೋ ಕೋರಿಕೆಯನ್ನು ನಾನು ಮಾಡಿದ್ದೇನೆ. ಅದನ್ನು ವಿಶೇಷವಾಗಿ ಅದು ಫೋಕಸಿಂಗ್ ನಿಮಗೆ ಏನು ಜಲಪಾತದ ಎದುರಿಗೆ ಬರುವಂಥ ರೀತಿಯಲ್ಲಿ ಜಾಗನ ಗುರುತಿಸಿದ್ದೇನೆ. ಇದಲ್ಲದೆ ಯಾಕೆಂದರೆ ಕೆಲವೊಂದು ಸರ್ಕಾರಗಳಿಂದ ಒಪ್ಪಿಗೆ ಆಗಬೇಕಾದಂಥ ಯೋಜನೆಗಳು ಬಾಕಿ ಇರೋದ್ರಿಂದ ನಾನಿವತ್ತು ಅದನ್ನು ಪ್ರಕಟಪಡಿಸ್ತೇನೆ. ಬೃಹತ್ತಾದ ಒಂದು ಪ್ರವಾಸಿ ಆಕರ್ಷಣೀಯ ಕೇಂದ್ರವಾಗಿ ಕೇಂದ್ರದ ಸಹಕಾರದೊಂದಿಗೆ ಇಲ್ಲಿಗೆ ಒಂದು ಯೋಜನೆ ನಾನು ಅನುಮೋದನೆಗೆ ಅಂತ ಸಂದರ್ಭದಲ್ಲಿದ್ದೇನೆ. ಅದು ಪೂರ್ಣ ಆಗೋ ತನಕ ನಾನು ಪ್ರಕಟಪಡಿಸೋದು ಬೇಡ ಅಂತ. ಯಾಕಂದರೆ ಪೂರ್ಣ ಪ್ರಮಾಣದಲ್ಲಿ ಬರೀ ಜಲಪಾತಕ್ಕೆ ಸೀಮಿತ ಆದರೆ ಕೆಲ ತಿಂಗಳ ಕಾಲ ಮಾತ್ರ ಈ ಪ್ರದೇಶಕ್ಕೆ ಒಂದು ಆಕರ್ಷಣೆ ಇರ್ತದೆ. ಆದರೆ ಇಲ್ಲಿ 365 ದಿನನೂ ನೀರಿನ ಲಭ್ಯತೆ ಇರ್ತದೆ. ಆ ನೀರನ್ನು ಆಧಾರಿತವಾದಂಥ ಸಾಕಷ್ಟು ಕ್ರೀಡಾ ಚಟುವಟಿಕೆಗಳು ಮತ್ತು ಹಲವಾರು ವಿಚಾರಗಳಲ್ಲಿ ಇನ್ನಿತರ ಯೋಜನೆಗಳನ್ನ ಸಂಯೋಜನೆ ಮಾಡೋಕ್ಕೆ ಅವಕಾಶ ಇದೆ. ಅದನ್ನು ನಾನು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಮಾತನಾಡಿ, ಗಗನಚುಕ್ಕಿ ಜಲಪಾತೋತ್ಸವ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಲಾವಿದರಿಗೂ ಆದ್ಯತೆ ನೀಡಲಾಗಿದ್ದು, ಬೆಳಗಿನ ಕಾರ್ಯಕ್ರಮವನ್ನು ಸ್ಥಳೀಯ ಕಲಾವಿದರಿಗೆ ನೀಡಲಾಗಿದೆ. ಖ್ಯಾತ ಸಂಗೀತ ಸಂಯೋಜಕ ರವಿ ಬಸ್ರೂರ್ ಅವರು ಇದೇ ಮೊದಲ ಬಾರಿಗೆ ಲೈವ್ ಆಗಿ ಸೆಪ್ಟೆಂಬರ್ 15ರಂದು ಕಾರ್ಯಕ್ರಮ ನೀಡುತ್ತಿದ್ದಾರೆ ಎಂದು ಕಾರ್ಯಕ್ರಮದ ವಿವರ ನೀಡಿದರು.
ವರುಣನ ಕೃಪೆಯಿಂದ, ಕಾವೇರಿ ಮಾತೆಯ ಕೃಪೆಯಿಂದ KRS ಭರ್ತಿಯಾಗಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಇದನ್ನು ಬಿಟ್ಟಿದ್ದಾರೆ. ನಂತರ ಭರಚುಕ್ಕಿ ಉತ್ಸವ ಕೂಡ ಮೊನ್ನೆ ಆಗಿದೆ. ಮಾನ್ಯ ಶಾಸಕರು ಕೂಡ ಇದರ ಬಗ್ಗೆ ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಿ ಸರ್ಕಾರದ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಗಗನಚುಕ್ಕಿಯ ಮಹತ್ವವನ್ನು ತಿಳಿಸುವುದರ ಜೊತೆಗೆ ಸಾರ್ವಜನಿಕರಿಗೂ ಮತ್ತು ಪ್ರವಾಸಿಗರಿಗೆ ಇದೊಂದು ಆಕರ್ಷಣೆಯ ಕೇಂದ್ರ ಆಗಬೇಕು, ಪ್ರವಾಸೋದ್ಯಮ ಕೇಂದ್ರ ಆಗಬೇಕು. ಯಾಕೆಂತ ಹೇಳಿದ್ರೆ ಪ್ರಕೃತಿಯ ಸೊಬಗನ್ನ ನಾವೆಲ್ಲರೂ ಕೂಡ ಸವಿದಾಗಲೇ ನಾವು ಈ ಸಮಾಜಕ್ಕೆ ಏನಾದರೂ ಕೂಡ ಕೊಡ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಮನದಟ್ಟನ್ನ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡಿ ಮಾನ್ಯ ಶಾಸಕರು ವಿಶೇಷವಾದಂತಹ ಆಸಕ್ತಿಯನ್ನು ವಹಿಸಿ ಎಲ್ಲರಿಗೂ ಕೂಡ ಒಂದು ರಸದೌತಣವನ್ನ ಕೊಡಬೇಕು, ಈ ಪ್ರಕೃತಿ ಮಾತೆಯ ಸೊಬಗನ್ನ ಎಲ್ಲರೂ ಕೂಡ ಸವಿಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಗಗನಚುಕ್ಕಿ ಜಲಪಾತೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ಮುಖ್ಯ ಮತ್ತು ನೇರ ಕಾರಣಕರ್ತರಾಗಿದ್ದಾರೆ. ಹಾಗಾಗಿ ನಾನು ಜಿಲ್ಲಾ ಆಡಳಿತದ ವತಿಯಿಂದ ಮಾನ್ಯ ಶಾಸಕರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಗಗನಚುಕ್ಕಿ ಉತ್ಸವವನ್ನು ಮಾಡುವ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಲಾಂಛನವನ್ನು ಕೂಡ ಬಿಡುಗಡೆಯನ್ನ ಮಾಡಿದ್ದೇವೆ. ಇದೇ ತಿಂಗಳು 14ನೇ ತಾರೀಕು ಮತ್ತು 15ನೇ ತಾರೀಕು, ಸೆಪ್ಟೆಂಬರ್ 14 ಮತ್ತು 15, ಈ 2 ದಿವಸಗಳ ಕಾಲ ಬಹಳ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ನಾವು ಈ ಕಾರ್ಯಕ್ರಮವನ್ನ ವೈಭವಪೂರ್ಣವಾಗಿ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈಗಾಗಲೇ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಈಗಾಗಲೇ 3 ಸಭೆಗಳನ್ನು ನಾವು ಮಾಡಿದ್ದೇವೆ. ಜಿಲ್ಲಾ
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ಉಪ ವಿಭಾಗಾಧಿಕಾರಿ ಎಂ ಶಿವಮೂರ್ತಿ, ತಹಶೀಲ್ದಾರ್ ಕೆಎನ್ ಲೋಕೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಹದೇವಮ್ಮ, ಆರ್ಐ ರವಿಶಂಕರ್, ವಿಎ ಲಂಕೇಶ್ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.